ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳ್ತೀರಾ? ನೋಡೋಣ, ಕೈ ಮುಗಿರಿ, ಇನ್ನು ಜೋರಾಗಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ, ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದಂತಹ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ, ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಸಹಯೋಗದೊಂದಿಗೆ ಬಾಯ್ಸ್ ಅಡ್ಡಾ ನ್ಯೂ ಬ್ರಾಂಚ್ ಹುಣಸೂರು ಇವರ ಒಂದು ಸಹಯೋಗದೊಂದಿಗೆ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣೆ ಇದು 30ನೇ ಕಾರ್ಯಕ್ರಮವಾಗಿದ್ದು, ಹಾಗೂ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ಇದು 113ನೇ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದನಕೊಪ್ಪಲು, ಹುಣಸೂರು ತಾಲೂಕು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ವಚನಕುಮಾರ ಸ್ವಾಮಿರವರೇ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ HB ಚನ್ನವೀರಪ್ಪರವರೇ, ಈಗ ತಾನೇ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಉದ್ಘಾಟನಾ ನುಡಿಯನ್ನ ನುಡಿದಂತಹ ಗೌರವಾನ್ವಿತ ಶ್ರೀ SP ಮಹದೇವ್ರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಸಾಕ್ಷರತಾ ಮತ್ತು ಶಿಕ್ಷಣ ಇಲಾಖೆ, ಹುಣಸೂರು ತಾಲೂಕು, ಹಾಗೂ ಈ ಒಂದು ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಅಕ್ಕಪಕ್ಕದ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಹಾಗೂ ಬಾಯ್ಸ್ ಅಡ್ಡಾ ಕಡೆಯಿಂದ ಬಂದಿರುವಂತಹ ಮತ್ತೆ ಇನ್ನು ಅವರಿಗೂ ಕೂಡ ಕೈ ಜೋಡಿಸಿರುವಂತಹ ಸಾಕಷ್ಟು ಹುಡುಗರು ಇಲ್ಲಿ ಬಂದಿದ್ದಾರೆ, ಅವರಿಗೂ ಕೂಡ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಒಂದು ಸ್ವಾಗತವನ್ನ ಹಾಗೂ ಧನ್ಯವಾದಗಳನ್ನ ಕೂಡ ಅರ್ಪಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಸಾಕಷ್ಟು ಪ್ರೈವೇಟ್ ಶಾಲೆಗಳನ್ನ ನಾವು ನೋಡ್ತಾ ಬಂದಿದ್ದೀವಿ ಅಲ್ವಾ? ಎಲ್ಲರಿಗೂ ಆಕರ್ಷಣೆ ಆಗುತ್ತೆ, ನಾವು ಪ್ರೈವೇಟ್ ಶಾಲೆಗೆ ಹೋಗ್ಬೇಕು ಅಂತ. ಯಾಕೆ? ಎಷ್ಟೋ ಜನ ದಾರ್ಶನಿಕರು, ನಮ್ಮ APJ Abdul Kalam ರವರು ಗೊತ್ತಾ ನಿಮ್ಗೆ? ರಾಷ್ಟ್ರಪತಿಗಳಾದಂತಹ APJ Abdul Kalam ರವರು, ಕುವೆಂಪು ಅವರ ಹೆಸರು ಕೇಳಿದ್ದೀರಾ? ರಾಷ್ಟ್ರಕವಿ ಕೇಳಿದ್ದೀರಾ ಹೆಸರನ್ನ? ಇವರೆಲ್ಲ ಎಲ್ಲಿ ಓದಿದ್ರು ಅಂತ ತಿಳ್ಕೊಂಡಿದ್ರಿ? ಪ್ರೈವೇಟ್ ಶಾಲೆಯಲ್ಲಿ ಓದಿದಾರಾ? ಎಲ್ಲರೂ ಎಲ್ಲಿ ಓದಿದ್ರು? ಸರ್ಕಾರಿ ಶಾಲೆಯಲ್ಲಿ ಓದಿರುವಂತವ್ರು ಇವರು. ಇವತ್ತು ಎಂತಹ ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ, ಎಂತಹ ದೊಡ್ಡ ಒಂದು ಹುದ್ದೆಯನ್ನ ಅಲಂಕರಿಸಿದ್ದಾರೆ ಅಲ್ವಾ? ಹೌದಾ ಅಲ್ವೋ? ಹಾಗಾದ್ರೆ ನಮ್ಮ ಸರ್ಕಾರಿ ಶಾಲೆ ಕೂಡ ಪ್ರೈವೇಟ್ ಶಾಲೆಗೆ ಕೂಡ ನಾವು ಕೂಡ ಒಂದು ಚಾಲೆಂಜ್ ಅನ್ನ ನೀಡ್ಬೋದಲ್ವಾ? ನಾವು ಚೆನ್ನಾಗಿ ಓದ್ತೀವಿ, ಅಲ್ವಾ? ಚೆನ್ನಾಗಿ ಓದ್ತೀವಿ, ಒಳ್ಳೆ ಅಂಕಗಳನ್ನ ಪಡಿತೀವಿ, ಈ ನಮ್ಮ ರಾಜ್ಯಕ್ಕಾಗಿರ್ಬೋದು, ನಮ್ಮ ದೇಶಕ್ಕಾಗಿರ್ಬೋದು ಒಳ್ಳೆಯ ಪ್ರಜೆಯಾಗಿ ರೂಪುಗೊಳ್ತೀವಿ ಅಂತ ನಾವು ಚಾಲೆಂಜ್ ಮಾಡ್ಬೋದಲ್ವಾ? ಅದಕ್ಕೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಇವತ್ತು ನಿಮಗೆಲ್ಲರಿಗೂ ಯಾರ್ಯಾರು ವಚನಗಳನ್ನ ಹೇಳ್ತೀರೋ ಅವರಿಗೆಲ್ಲರಿಗೂ ನಾವು ಏನನ್ನು ಕೊಡ್ತೀವಿ ಇವತ್ತು? ವಚನ ಪುಸ್ತಕವನ್ನ, ವಚನ ದೀವಿಗೆಯನ್ನ ಕೊಡ್ತೀವಿ. ಇವತ್ತು ಬಹಳ ಕಡಿಮೆ ಮಕ್ಕಳು ಹೇಳ್ತಿದ್ದೀರಿ. ನೆಕ್ಸ್ಟ್ ಸಲ ನಾನು ಬಂದಾಗ ಏನ್ ಮಾಡ್ಬೇಕು? ತುಂಬಾ ಮಕ್ಕಳು ವಚನಗಳನ್ನ ಕಲಿತು ವಚನಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಆ ಒಂದು ನಿಟ್ಟಿನಲ್ಲಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಮಾಡ್ತಿರೋದು. ನಮಗೆ ವಿದ್ಯೆ ಕಲಿತಾಗ ಶಿಕ್ಷಣ ಸಿಗುತ್ತೆ ಅಲ್ವಾ? ನೀವೆಲ್ಲರೂ ದೊಡ್ಡ ಹುದ್ದೆಯನ್ನ ಅಲಂಕರಿಸ್ತೀರಿ, ಬದುಕನ್ನ ಕಟ್ಕೊಳ್ತೀರಿ. ಆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ನೀಡುವುದೇ ನಮ್ಮ ಈ ವಚನ ಸಾಹಿತ್ಯ. ಅದಕ್ಕೆ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಭಾರತದ ಎಲ್ಲ ಒಂದು ಕಡೆ ಈ ಒಂದು ವಚನ ಸಾಹಿತ್ಯ ಪಸರಿಸಬೇಕು, ಹೊರದೇಶಗಳಲ್ಲೂ ಕೂಡ ಈ ಒಂದು ವಚನ ಸಾಹಿತ್ಯ ಪಸರಿಸಬೇಕು ಅನ್ನೋ ಕಾರಣದಿಂದ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಅದು ಶಾಲೆಗಳಾಗಿರ್ಬೋದು, ವಿದ್ಯಾರ್ಥಿ ನಿಲಯ ಆಗಿರ್ಬೋದು, ಕಾಲೇಜುಗಳಲ್ಲಾಗಿರ್ಬೋದು, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಅಳವಡಿಸಿಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇವತ್ತು ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ವಸ್ತುಗಳ ಪೂರೈಕೆ ಈ ಒಂದು ಕಾರ್ಯಕ್ರಮವನ್ನ ನಾವು ಇವತ್ತು ಆಯೋಜನೆ ಮಾಡಬೇಕಾದ್ರೆ ನಮಗೆ ಇವತ್ತು ಸಹಯೋಗವನ್ನ ಕೊಟ್ಟವರು ಬಾಯ್ಸ್ ಅಡ್ಡ. ಇವತ್ತು ಇಲ್ಲಿ ಬಾಯ್ಸ್ ಅಡ್ಡಾದವರು ಒಂದು ನ್ಯೂ ಬ್ರಾಂಚ್ ಅನ್ನ ಇಲ್ಲಿ ಓಪನ್ ಮಾಡ್ತಿದ್ದಾರೆ, ಎಲ್ಲಿ? ಹುಣಸೂರಿನಲ್ಲಿ. ನಿಮಗೂ ಕೂಡ ಬಟ್ಟೆಗಳನ್ನ ಬೇಕಾದ್ರೆ ಅಲ್ಲಿ ಹೋಗಿ ನೀವು ಖರೀದಿಸಬಹುದು. ನಿಮ್ಮ ಸ್ನೇಹಿತರಿಗೆ ಹೇಳ್ಬೋದು, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಬಂಧು ಮಿತ್ರರಿಗೆ ಎಲ್ಲರಿಗೂ ಹೇಳ್ಬೋದು. ಯಾಕಂದ್ರೆ ಒಂದು ಹೊಸ ಅಂಗಡಿ ಓಪನ್ ಆಗ್ತಾ ಇದೆ ಬಾಯ್ಸ್ ಅಡ್ಡ ಅಂತ ಹುಣಸೂರು ತಾಲೂಕಿನಲ್ಲಿ. ಒಳ್ಳೆ ಒಳ್ಳೆಯ ಬಟ್ಟೆಗಳನ್ನ ಇಲ್ಲಿ ಅವರು ಸೇಲ್ ಮಾಡ್ತಾ ಇದ್ದಾರೆ. ಇನ್ನೇನು ಒಂದು 15 ದಿವಸ ಆಗ್ಬೋದಾ? ಇನ್ನೊಂದು 15-20 ದಿವಸದಲ್ಲಿ ಬಾಯ್ಸ್ ಅಡ್ಡ ಅನ್ನೋ ಅಂಗಡಿ ಹುಣಸೂರು ತಾಲೂಕಿನಲ್ಲಿ ನಮಗೆ ಎಲ್ಲ ಒಂದು ಒಳ್ಳೆಯ ಬಟ್ಟೆಗಳನ್ನ ಕೊಡುವಂತಹ ಅಂಗಡಿ ಒಂದು ರೂಪುಗೊಳ್ಳುತ್ತೆ. ಅದಕ್ಕೆ ನಾವು ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಒಂದು ಧನ್ಯವಾದಗಳನ್ನ ಅರ್ಪಿಸೋಣ, ಅವ್ರಿಗೊಂದು ಶುಭಾಶಯಗಳನ್ನ ಕೂಡ ಹೇಳೋಣ. ಈ ಒಂದು ಬಾಯ್ಸ್ ಅಡ್ಡ ಮಾಲೀಕರಾದಂತಹ ಆದರ್ಶ್ ಮತ್ತೆ ಅರುಣ್ ರವರು ನಮ್ ಜೊತೆ ಇದ್ದಾರೆ. ಇವತ್ತು ಅವರು ನಿಮಗೆ 200 ಬ್ಯಾಗ್ಗಳನ್ನ ಕೊಡ್ತಿದ್ದಾರೆ. 200 ಜನ ಮಕ್ಕಳು ಅಲ್ವಾ? ಈಗ ಈ ಶಾಲೆಯ ಮಕ್ಕಳಾಗಿರ್ಬೋದು, ಅಕ್ಕಪಕ್ಕದ ಶಾಲೆಯ ಮಕ್ಕಳಾಗಿರ್ಬೋದು, ಎಲ್ಲರಿಗೂ ಇವತ್ತು ಉಚಿತವಾಗಿ ಬ್ಯಾಗ್ ಅನ್ನ ನಿಮ್ಗೆ ವಿತರಿಸ್ತಾ ಇರೋರು ಯಾರು? ಆದರ್ಶ್ ಮತ್ತೆ ಅರುಣ್ ರವರು. ಅವರಿಗೆ ಜೋರಾದ ಒಂದು ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ನಮ್ಮ ಧನ್ಯವಾದಗಳನ್ನ ಅರ್ಪಿಸೋಣ.
ಇವರು ಹಿಂದೆ ಏನ್ ಮಾಡಿದ್ರು ಅಂದ್ರೆ, ಈ ಬಾಯ್ಸ್ ಅಡ್ಡ ಮತ್ತು ಅರುಣ್ ಟ್ರೆಂಡ್ಸ್ ನವರು 100 ಮಕ್ಕಳಿಗೆ ಸರ್ಕಾರಿ ಶಾಲೆ ಹಿರೇಹಳ್ಳಿ ಆ ಒಂದು ಶಾಲೆಗೆ ಬಟ್ಟೆ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಲೇಖನ ಸಾಮಗ್ರಿಗಳಾಗಿರ್ಬೋದು, ಇವೆಲ್ಲವನ್ನ ವಿತರಿಸಿದ್ರಂತೆ. ಆ ವಿತರಣೆ ಮಾಡಿದಾಗ ಎಲ್ಲರಿಗೂ ತುಂಬಾ ಸಂತೋಷವಾಯಿತು. ಅದನ್ನ ನೋಡಿ ನಮ್ಮ ಈಗೆಲ್ಲರಿಗೂ ಗೊತ್ತು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲದರಲ್ಲೂ ಕೂಡ ವಿಡಿಯೋಸ್ಗಳು ಬರ್ತಾ ಇರುತ್ತಲ್ವಾ? ನಾವು ತಂತ್ರಜ್ಞಾನಕ್ಕೆ ಅಪ್ಡೇಟ್ ಆಗ್ಬಿಟ್ಟಿದೀವಿ ಇವಾಗ. ಸೊ ತಂತ್ರಜ್ಞಾನಕ್ಕೆ ಅಪ್ಡೇಟ್ ಆಗಿರೋದ್ರಿಂದ ಅದನ್ನೆಲ್ಲ ನೋಡಿ ಆಕರ್ಷಿತರಾಗಿ ಇನ್ನೂ ಸಾಕಷ್ಟು ಬಟ್ಟೆ ಅಂಗಡಿಗಳು ಬೇರೆ ಒಬ್ರು ಕೂಡ ಸಹಯೋಗವನ್ನ ನೀಡಿದ್ದಾರೆ. ನಾವು ಕೂಡ ಏನಾದ್ರೂ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಡ್ಬೇಕು. ಯಾಕೆ ನಿಮ್ಗೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನ ನಿಮ್ಗೆ ಯಾಕೆ ಪೂರೈಸಬೇಕು? ನೀವು ಕೂಡ ಪ್ರೈವೇಟ್ ಶಾಲೆ ಮಕ್ಕಳಿಗೆ ಏನು ಕಮ್ಮಿ ಇಲ್ಲ ಅಂತ ತೋರಿಸ್ಕೋಬೇಕು ಅಲ್ವಾ? ಚೆನ್ನಾಗಿ ಓದ್ಬೇಕು, ಆ ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅರ್ಬನ್ ಟ್ರೆಂಡ್ಸ್ ನವರು 400 ಬುಕ್ಸ್ ಅನ್ನ ಕೊಡ್ತಾ ಇದ್ದಾರೆ ಇವತ್ತು. ಸೊ ಅರ್ಬನ್ ಟ್ರೆಂಡ್ಸ್ ನವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ಧನ್ಯವಾದಗಳನ್ನ ಅರ್ಪಿಸೋಣ. ಯಾವಾಗ್ಲೂ ಓದ್ತಾ ಇರೋದಕ್ಕಾಗತ್ತಾ? ಓದ್ತಾ ಇದ್ರೆ ಸ್ವಲ್ಪ ಬೇಜಾರಾಗುತ್ತಲ್ವಾ? ಸ್ವಲ್ಪ ಆಟ ಪಾಠಗಳು ಕೂಡ ನಿಮ್ಗೆ ಬೇಕಲ್ವಾ? ಆಟ ಆಡಿದಾಗ ಕೂಡ ಸಂತೋಷ ಆಗುತ್ತೆ ಅಲ್ವಾ? ಹಾಗೆ ಬಾಡಿಗೆ ಏನಾಗುತ್ತೆ, ದೇಹಕ್ಕೆ ಒಳ್ಳೆ ವ್ಯಾಯಾಮ ಸಿಗುತ್ತೆ ಅಲ್ವಾ? ಅದಕ್ಕೆ ಅವರು VB trends ಅವರು ನಿಮಗೆ ಇವತ್ತು 5 ಫುಟ್ಬಾಲ್ ಅನ್ನ, 10 ರಿಂಗ್ಸ್ ಅನ್ನ ಮತ್ತು ಒಂದು 10 ಶಟಲ್ ಬ್ಯಾಟ್ ಅನ್ನ ನಿಮಗೆ ಕೊಡ್ತಿದ್ದಾರೆ. ಚೆನ್ನಾಗಿ ಆಟ ಆಡಿ ನೀವು ಒಳ್ಳೆಯ ಕ್ರೀಡಾಪಟುಗಳಾಗಿ ಈ ನಮ್ಮ ಭಾರತವನ್ನ ಎಲ್ಲಿಗೆ ನೀವು ತೆಗೆದುಕೊಂಡು ಹೋಗ್ಬೇಕು? ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೀವೆಲ್ಲರೂ ಪ್ರತಿನಿಧಿಯಾಗಿ ಹೋಗ್ಬೇಕು. ನಮಗೆ ಒಳ್ಳೆಯ ಪದಕಗಳನ್ನ ಗೆದ್ದುಕೊಂಡು ಬರಬೇಕು. ಬರ್ತೀರಲ್ವಾ? ಹಾಗಾದ್ರೆ VB trends ಅವರಿಗೂ ಕೂಡ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೆ ಇನ್ನೊಬ್ರು ಕೂಡ ಸಹಯೋಗ ಕೊಟ್ರು. ಯಾಕೆ ಬರೀ ಕ್ರೀಡಾ ಒಂದು ಸಾಮಗ್ರಿಗಳಾಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಯಾಕೆ ಲೇಖನ ಸಾಮಗ್ರಿ ಬೇಕಲ್ವಾ? ಅಲ್ವಾ? ಒಂದು ಪೆನ್ ಅಲ್ಲಿ ನಾವು ಬರೆಯುವಂತಹ ಒಂದು ಯಾವ್ದಾದ್ರು ಒಂದು ವಿಷಯ ಏನಾಗುತ್ತೆ, ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಅದು ಒಳ್ಳೆಯ ವಿಷಯವಾಗಿ ನಮಗೆ ಕಾಣಿಸ್ಬೋದು ಅಲ್ವಾ? ಆಮೇಲೆ ಒಂದು ಪ್ರಪಂಚವನ್ನ ಬದಲಾಯಿಸುವ ಶಕ್ತಿ ಒಂದು ಲೇಖನ ಸಾಮಗ್ರಿ ಇದೆ, ಒಂದು ಪೆನ್ ಇದೆ ಅಲ್ವಾ? ಅದರಿಂದಾಗಿ ಯಾಕೆ ನಮ್ಮ ಮಕ್ಕಳಿಗೆ ಪೆನ್ ಕೊಡಬಾರ್ದು ಅಂತ ಬ್ರದರ್ಸ್ ಅಡ್ಡಾ ಕಡೆ ಅವರು ಏನ್ ಮಾಡ್ತಿದ್ದಾರೆ ಇವತ್ತು ನಿಮ್ಗೆಲ್ಲರಿಗೂ ಉಚಿತವಾಗಿ ಪೆನ್ ಅನ್ನ ನಿಮಗೆ ವಿತರಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ನಮ್ಮ ಒಂದು ಧನ್ಯವಾದಗಳನ್ನ ಅರ್ಪಿಸೋಣ. ಸಂತೋಷ ಆಗ್ತಾ ಇದೆಯಾ? ಬಹಳ ಸಂತೋಷ.
ಆಗ್ತಾ ಇದೆಯಾ? ಇಷ್ಟು ಸಂತೋಷ ಪಡ್ತಾ ಇದ್ದೀರಿ. ನಮ್ಮ ಫೌಂಡೇಶನ್ ವತಿಯಿಂದ ಇವತ್ತು ಮಾಡ್ಬೇಕು ಅಂದಾಗ ಇವ್ರು ಎಲ್ಲರ ಸಹಯೋಗದೊಂದಿಗೆ ಇವತ್ತು ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಬರ್ತಾ ಇದೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ಈ ಎಲ್ಲ ಇವತ್ತು ಸಹಯೋಗ ಕೊಟ್ಟಂತಹ ಈ ಸರ್ಕಾರಿ ಶಾಲೆಗಳ ಬಲವರ್ಧನೆ ಒಂದು ಕಾರ್ಯಕ್ರಮವನ್ನ ಇಷ್ಟು ಯಶಸ್ವಿಯಾಗಿ ಮಾಡೋದಕ್ಕೆ ಇವರೆಲ್ಲರೂ ಸಹಯೋಗ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ನಾನೊಂದು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಒಟ್ಟಾರೆ ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಅರ್ಪಿಸೋಣ. ನೋಡಿ, ಕಾರ್ಯಕ್ರಮ ಮಾಡ್ಬೇಕು ಅಂತಂದ್ರೆ ನಮ್ಮ ಮುಖ್ಯ ಶಿಕ್ಷಕರು, ನಿಮ್ಮ ಮುಖ್ಯ ಶಿಕ್ಷಕರು ಕೇಳ್ಕೋಬೇಕಲ್ವಾ? ನಾವಿಲ್ಲಿ ಹುಣಸೂರಲ್ಲಿ ಮಾಡ್ತೀವಿ ಅಂದ ತಕ್ಷಣ ಚನ್ನವೀರಪ್ಪ ಸರ್ ಅವರು, ಮೇಡಮ್ ನಮ್ಮ ಶಾಲೆಗೆ ನೀವು ಒಂದು ಅಗತ್ಯ ವಸ್ತುಗಳನ್ನ ಕೊಟ್ರೆ ಬಹಳ ಅವರ ಏನಾಗುತ್ತೆ, ಅವ್ರಿಗೆ ಒಳ್ಳೇದಾಗುತ್ತೆ, ಅವರ ಒಂದು ಡೆವಲಪ್ಮೆಂಟ್ ಗೆ ಬಹಳ ಇದಾಗುತ್ತೆ ಅವರಿಗೆ ಅಂತ ಹೇಳಿದ್ರು. ಆ ಒಂದು ಕಾರಣದಿಂದ ಇವತ್ತು ಚನ್ನವೀರಪ್ಪ ಸರ್ ಅವರು ಮುಖ್ಯ ಕಾರಣ. ಅವ್ರಿಗೂ ಒಂದು ಜೋರಾದ ಚಪ್ಪಾಳೆ ತಟ್ಟೋಣ. ಅವರಿಲ್ಲ ಅಂದ್ರೆ ನಿಮ್ಗೆ ಇದು ಯಾವತ್ತೂ ಇವತ್ತು ಅಗತ್ಯ ವಸ್ತುಗಳು ಸಿಗ್ತಾ ಇರ್ಲಿಲ್ಲ ಅಲ್ವಾ? ಹಾಗೆ ಸಾಕಷ್ಟು ಗಣ್ಯರು ಕೂಡ ನಮ್ಮ ಈ ಒಂದು ವೇದಿಕೆಯಲ್ಲಿದ್ದಾರೆ. CRP Mamata ಆಗಿರ್ಬೋದು, ಬೇರೆ ಅಕ್ಕಪಕ್ಕದ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ಬೋದು, ಬೇರೆ ಮಹಿಳೆಯರು ಬಂದಿದ್ದಾರೆ, ಅವರ ಹೆಸರು ನನಗೆ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ನಾನೊಂದು ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನ ಈ ಕಾರ್ಯಕ್ರಮಕ್ಕೆ ಬಂದಕ್ಕೆ ಅರ್ಪಿಸ್ತಾ ಇದ್ದೀನಿ. ನಾನು ಮಕ್ಕಳೇ, ನಾವು ಬರೀ ಶಾಲೆ, ಕಾಲೇಜು, ವೃದ್ಧಾಶ್ರಮ ಅಲ್ಲ, ವಚನ ಗ್ರಾಮ ಅಂತ ವಚನ ಒಂದು ಹಳ್ಳಿಗಳಿಗೂ ಕೂಡಿ ಹೋಗಿ ನಾವು ಕಾರ್ಯಕ್ರಮವನ್ನ ಮಾಡ್ತಿದೀವಿ. ಸಾಕಷ್ಟು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ಮಾಡ್ತಿದೀವಿ. ನಮ್ಮ ಒಂದು ಸಂಸ್ಥೆಯ ಚಟುವಟಿಕೆಗಳನ್ನ ಹೇಳೋದಕ್ಕೆ ಒಂದು ದಿನ ಆದ್ರೂ ಸಾಕಾಗೋದಿಲ್ಲ. ಆದ್ರಿಂದ ದಯವಿಟ್ಟು ಯೂಟ್ಯೂಬ್ ಚಾನೆಲ್ ನಲ್ಲಿ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಅಂತ ಟೈಪ್ ಮಾಡಿದ್ರೆ ಇವತ್ತಿನ ಏನ್ ಕಾರ್ಯಕ್ರಮ ನಾವು ನಡೆದಿದೆ ಅದು ಅಲ್ಲಿ ಸಿಗುತ್ತೆ. ಶರಣು ವಿಶ್ವವಚನ ಫೌಂಡೇಶನ್ ಅಂತ ಟೈಪ್ ಮಾಡಿ ಇವತ್ತು ಯಾರ್ಯಾರು ವಚನಗಳನ್ನ ಹೇಳ್ತೀರಿ ಅವ್ರ ಎಲ್ಲ ವಚನಗಳು ಕೂಡ ಅಲ್ಲಿ ರೆಕಾರ್ಡಿಂಗ್ ಆಗಿ ಅಲ್ಲಿ ನಿಮ್ಗೆ ಕಾಣಿಸುತ್ತೆ, ನೀವೆಲ್ಲರೂ ನೋಡಬಹುದು. ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಿದೀವಿ. ತಟ್ಟಂತ ಉತ್ತರಿಸಿ ಅಂತ ಮಂಗಳವಾರ ವಿಶ್ವವಚನ ರಸಪ್ರಶ್ನೆ ತಟ್ಟಂತ ಉತ್ತರಿಸಿ ಅಂತ 5 ಪ್ರಶ್ನೆಗಳನ್ನ ಕೇಳ್ತೀವಿ. ಹೀಗೆ ಅನೇಕ ಚಟುವಟಿಕೆಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ಎಲ್ಲರ ಒಂದು ಪ್ರೋತ್ಸಾಹವೇ ಕಾರಣ. ಮಕ್ಕಳೇ, ಎಲ್ಲರೂ ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಒಳ್ಳೆಯ ಪ್ರಜೆಗಳಾಗಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣು.